ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಸ್ನೇಹಿತರೆ, ಇವತ್ತು ಹುಣಸೂರಲ್ಲಿ ಹನುಮ ಜಯಂತಿ. ಹನುಮ ಜಯಂತಿ ಅಂದರೆ ಹುಣಸೂರಲ್ಲಿ ತುಂಬ ಫೇಮಸ್ ಆಗಿರೋಂಥ ಒಂದು ಆಚರಣೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಡೀ ಹುಣಸೂರು ತಾಲೂಕು ಏನಿದೆ ಫುಲ್ಲು ರೋಡೆಲ್ಲ ಫುಲ್ ಜಾಮ್ ಆಗಿರುತ್ತೆ, ಟೈಟ್ ಸೆಕ್ಯೂರಿಟಿ ಇರುತ್ತೆ, ಹಾಗೆ ಫುಲ್ ಮೆರವಣಿಗೆ ಇರುತ್ತೆ. ಮೆರವಣಿಗೆ ಸ್ಟಾರ್ಟ್ ಆದರೆ ನಿಮಗೆ ಪೊಲೀಸ್ ಸ್ಟೇಷನ್ ರೋಡಲ್ಲಿ ಸ್ಟಾರ್ಟ್ ಆದರೆ JLB road ಹೋಗಿ, ಬಜಾರ್ ರೋಡ್ ಹೋಗಿ ಫುಲ್ ಬರುತ್ತೆ. ಅಂದರೆ ಜನಗಳು ಎಲ್ಲಿ ನೋಡಿದ್ರು ನಿಮಗೆ ಆ ಒಂದು ಭಕ್ತರೇ ಇರ್ತಾರೆ. ಏನು ಹನುಮ ಭಕ್ತರು ಎಲ್ಲಿ ನೋಡಿದ್ರು ಹನುಮ ಭಕ್ತರೇ ಇರ್ತಾರೆ, ಕಾಣ್ತಾ ಇರ್ತಾರೆ. ಹಾಗಾಗಿ ತುಂಬ ಅದ್ಧೂರಿ ಅಂದರೆ ಹುಣಸೂರಲ್ಲಿ ಪ್ರತಿ ವರ್ಷ ದೊಡ್ಡ ಮಟ್ಟದಲ್ಲಿ ಅದ್ಧೂರಿಯಾಗಿ ಎಲ್ಲ ಒಂದು ವ್ಯವಸ್ಥೆಯೊಂದಿಗೆ, ಟೈಟ್ ಸೆಕ್ಯೂರಿಟಿಯೊಂದಿಗೆ, ಯಾವುದೇ ತೊಂದರೆ ಇಲ್ದಂಗೆ ಆಚರಣೆ ಪ್ರತಿ ವರ್ಷ ನಡೀತಾ ಇದೆ. ಹಾಗೆ ಈ ವರ್ಷ ಕೂಡ ಇವತ್ತು 4ನೇ ತಾರೀಕು ಡಿಸೆಂಬರು ಗುರುವಾರ ತುಂಬ ಅದ್ಧೂರಿಯಾಗಿ ನಡೀತು. ಹಾಗೆ ಅನ್ನದಾನ ಕೂಡ, ಪ್ರಸಾದ ಕೂಡ ಇತ್ತು. ಹಾಗೆ ಮಜ್ಜಿಗೆ ಕೂಡ ಪ್ರತಿಯೊಂದು ಬಂದಂಥ ಭಕ್ತಾದಿಗಳಿಗೆ ಎಲ್ಲರೂ ಕೂಡ ಅಲ್ಲೇ ಕೊಡ್ತಾಯಿದ್ರು. ನೋಡ್ತಾಯಿದ್ದೀರಾ, ಇದು ನಿಮಗೆ ಏನು ಟೌನ್ ಹಾಲ್ ಇದೆ, ಆ ಟೌನ್ ಹಾಲ್ ರೋಡಲ್ಲಿ ಮೆರವಣಿಗೆ ಮುಖಾಂತರ ಒಂದು ಎಲ್ಲ ಒಂದು ಸಿದ್ಧತೆಗಳು ಮಾಡಿಕೊಂಡು ಟೈಟ್ ಸೆಕ್ಯೂರಿಟಿ ಫುಲ್, ಎಲ್ಲಿ ನೋಡಿದ್ರು ಪೊಲೀಸವರೇ, ಎಲ್ಲ ಕಡೆ ಬ್ಯಾರಿಗೇಟ್ ಹಾಕಿ ಕೆಲವೊಂದು ರೋಡಷ್ಟೇ ವೆಹಿಕಲ್ಸ್ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಇನ್ನು ಬೇರೆ ಎಲ್ಲ ಕಡೆಯೂ ಕೂಡ ಪೊಲೀಸ್ ಸೆಕ್ಯೂರಿಟಿ ರೋಡ್ ಬ್ಲಾಕ್ ಮಾಡಿದರು. ಯಾವುದೇ ರೀತಿ ಅಹಿತಕರ ಘಟನೆ ನಡೀದಂಗೆ ಮುಂಜಾಗ್ರತೆಯಾಗಿ ಎಲ್ಲ ಕಡೆ CCTV camera ಹಾಕಿ ಮತ್ತು ಯಾರೆಲ್ಲಿ ಏನೇನು ನಡೀತಾ ಇದೆ ಪ್ರತಿಯೊಂದು ಕೂಡ ವಾಚ್ ಮಾಡೋ ಥರ ದೊಡ್ಡ LED TVನ ಹಾಕಿ ಡಿಸ್ಪ್ಲೇ ಕೂಡ ಮಾಡಿದರು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆ ಒಂದು ಹದ್ದಿನ ಕಣ್ಣು ಅಂತ ಅನ್ಬೋದು. ಸರ್ಪಗಾವಲಿನಲ್ಲಿ ಒಂದೆಲ್ಲ ಒಂದು ರಿಸರ್ವ್ ಪೊಲೀಸ್ ಜೊತೆಗೆ ಪ್ರತಿಯೊಬ್ಬರು ಒಂದು ಏನು ಒಂದು ಪೊಲೀಸ್ ಇಲಾಖೆ ಇದೆ, ಏನೇನು ಕ್ರಮ ತಗೋಬೇಕು, ಒಂದು ಯಾವ ರೀತಿ ಸಕ್ಸಸ್ಫುಲ್ಲಾಗಿ ಈ ಪ್ರೋಗ್ರಾಮ್ ನಡೆಸಲಿಕ್ಕೆ ಏನೆಲ್ಲ ಟೈಟ್ ಸೆಕ್ಯೂರಿಟಿ ಬೇಕು, ಹಿಂದಿನ ದಿವಸನೇ ಎಲ್ಲ ಕೂಡ ಬಂದು ಎಲ್ಲ ಒಂದು ಏರಿಯಾ ರಸ್ತೆಗಳು ಪ್ರತಿಯೊಂದು ಭಾಗದಲ್ಲೂ ಕೂಡ ಟೈಟ್ ಸೆಕ್ಯೂರಿಟಿ ಇಟ್ಟು, ಅದೂ ಸಾಲದು ಅಂತ ಡ್ರೋನ್ ಕ್ಯಾಮ್ರಾ ಎಲ್ಲ ಮೇಲ್ಗಡೆ ಕೂಡ ಹಾರಾಡ್ತಾಯಿದ್ವು. ಯಾಕೆಂದರೆ ಎಲ್ಲಿ ಏನೇ ಆದರೂ ಕೂಡ ಪ್ರತಿಯೊಂದು ಕೂಡ ಅವರ ಒಂದು ಏನು ಹೇಳ್ತಾರೆ, ಏನೇ ನಡೆದ್ರು, ಯಾರೇ ಓಡಾಡ್ತಾಯಿದ್ರು ಪ್ರತಿಯೊಂದು ಕೂಡ ಡಿಸ್ಪ್ಲೇ ಆಗೋ ಥರ, ಪ್ರತಿಯೊಂದು ಇನ್ಫಾರ್ಮೇಷನ್ ಸಿಗೋ ಥರ ಎಲ್ಲ ವ್ಯವಸ್ಥೆ ಏನು ಬೇಕೋ ಪ್ರತಿಯೊಂದು ಕೂಡ ಒಂದು ಹುಣಸೂರು ತಾಲೂಕಲ್ಲೇ ಎಲ್ಲ ಒಂದು ರೋಡಲ್ಲಿ ಎಲ್ಲೆಲ್ಲಿ ಜನಸಂದಣಿ ಇದೆ ಪ್ರತಿಯೊಂದು ಪಾಯಿಂಟಲ್ಲೂ ಕೂಡ, ಪ್ರತಿಯೊಂದು ಕಾರ್ನರ್ ಕೂಡ, ಪ್ರತಿಯೊಂದು ರೋಡಲ್ಲೂ ಕೂಡ ಎಲ್ಲ ಕಡೆಯೂ ಕ್ಯಾಮ್ರಾಗಳೆಲ್ಲ ಅಳವಡಿಸಿ ಪ್ರತಿಯೊಂದು ಕೂಡ ಮಾಹಿತಿಗಳು ಸಿಗೋ ಥರ, ಏನೇ ಒಂದು ಸಮಸ್ಯೆಗಳಾದರೂ ಕೂಡ ಇಮ್ಮಿಡಿಯೇಟು ಗೊತ್ತಾಗಬೇಕು. ಆ ರೀತಿ ಒಂದು ಎಲ್ಲ ಟೈಟ್ ಸೆಕ್ಯೂರಿಟಿ ಮುಖಾಂತರ, ರಿಸರ್ವ್ ಪೊಲೀಸ್ ಮುಖಾಂತರ ಎಲ್ಲ ರೀತಿಯೂ ಏನೇನು ಸಿದ್ಧತೆ ಇದೆ ಎಲ್ಲ ರೀತಿಯೂ ಮಾಡಿಕೊಂಡು ಒಂದು ಅದ್ಧೂರಿಯಾಗಿ ಹನುಮ ಜಯಂತಿನ ಇವತ್ತು ಆಚರಿಸಲಾಯಿತು. ಹಾಗಾಗಿ ತುಂಬ ಜನಸಂಖ್ಯೆ ಕೂಡ ಸೇರಿದರು. ಸುತ್ತಮುತ್ತ ಹಳ್ಳಿ ಏನಿದೆ, ಪ್ರತಿಯೊಂದು ಹಳ್ಳಿ ಕಡೆಯಿಂದನೂ ಕೂಡ ಎಲ್ಲರೂ ಕೂಡ ಸೇರಿಕೊಂಡು ಭಾಗವಹಿಸಿ ಏನು ರಾಮನ ಭಕ್ತ ಹನುಮ ಜಯಂತಿ, ಹನುಮ ಜಯಂತಿನ ಅದ್ಧೂರಿಯಾಗಿ ಆಚರಿಸಿ ನಾವು ಕೂಡ ಫ್ಯಾಮಿಲಿ ಕೂಡ ಆ ಒಂದು ದರ್ಶನ ಪಡೆದ್ವಿ. ತುಂಬ ಖುಷಿಯಾಯಿತು. ನೋಡಿ ಇಲ್ಲಿ ಎಲ್ಲ ಹೋಗ್ತಾ ಇದ್ದಾರೆ. ಎಲ್ಲ ರಸ್ತೆಗಳಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಬಾವುಟನ ಹಾರಾಡಿಸ್ಕೊಂಡು ತುಂಬಾ ವಿಜೃಂಭಣೆಯಿಂದ ತುಂಬ ಅದ್ಧೂರಿಯಾಗಿ ಹೋಗ್ತಿರೋಂಥದ್ದು. ಪ್ರತಿ ವರ್ಷ ಇದೇ ಥರ ನಡೆಯುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ಶ್ರೀ ಹನುಮ ಜೈ ಬಜರಂಗಿ ಅಂತ ಹೇಳ್ತಾ ಎಲ್ಲರೂ ಕೂಡ ಹನುಮಂತನಿಗೆ ಭಕ್ತರಾಗಿ ಅವರ ಒಂದು ಕೃಪಾ ಕಟಾಕ್ಷ ಪ್ರತಿಯೊಬ್ಬರಿಗೂ ಸಿಗಲಿ. ಹನುಮಂತ ಶ್ರೀರಾಮನ ಭಕ್ತ ಹನುಮಂತ ಎಲ್ಲರೂ ಕೂಡ ಆರೋಗ್ಯ ಆಯಸ್ಸು ಅಭಿವೃದ್ಧಿ ಕೊಡಲಿ ಅಂತ ಹೇಳ್ತಾ, ಜೈ ಶ್ರೀರಾಮ್ ಅಂತ ಹೇಳ್ತಾ ಎಲ್ಲರೂ ಇದೇ ರೀತಿ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸರ್ವಜನ ಸುಖಿನೋ ಭವಂತು.